ಹಾಯ್ ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಾನು ನಿಮಗೆ ಸೂಪರಾಗಿರುವಂಥ ಒಂದು ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ಯಾವುದು ಅಂದರೆ ಶಾವಿಗೆ. ಈಗ ಎಷ್ಟೊಂದು ಮದುವೆಗಳಲ್ಲೆಲ್ಲ ಹೋಗಿರ್ತೀರ, ಈ ಥರ ಶಾವಿಗೆನ ತಿಂದಿರ್ತೀರ. ತಿಂದನೇ ಇರೋರು ಈ ರೀತಿ ಶಾವಿಗೆನ ತೊಗೊಂಡು ಬಂದು ಮನೇಲಿ ಈ ರೀತಿ ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ. ನೋಡಿ, ನಾನು ಶಾವಿಗೆ ಎಷ್ಟು ಚೆನ್ನಾಗಿದೆ. ಇದು ತುಂಬಾ ಸಣ್ಣ ಶಾವಿಗೆ. ಇದರ ಪ್ಯಾಕೆಟು ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ. ನಾನು ನಮ್ಮನೆ ಹತ್ರ ಸಿಕ್ತು, ಅಲ್ಲಿ ತೊಗೊಂಡು ಬಂದೆ ಸ್ನೇಹಿತರೆ. ನಾನು ಮದುವೆ ಮನೇಲಿ ತಿಂದಿದ್ದೀನಿ, ಅದು ತುಂಬಾ ಇಷ್ಟ ಆಗಿತ್ತು. ನಾನೀಗ ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ, ಸ್ವಲ್ಪ ಬಾದಾಮಿ ಪುಡಿ, ಒಂದು ಲೋಟ ಹಾಲು ತೊಗೊಂಡಿದ್ದೀನಿ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಇದು ಸ್ವೀಟು. ಶಾವಿಗೆ ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದನ್ನ ಒಂದು ಪ್ಲೇಟ್ ಈ ರೀತಿ ಕಟ್ ಮಾಡಿ ಇಟ್ಕೊಂಡು ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಇದಕ್ಕೆ ಬಾದಾಮಿ ಹಾಲು ಮಾಡ್ಕೋಬೇಕು, ಆದ್ರೆ ಹಾಕ್ಕೊಂಡೇ ತಿನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿ ಟೇಸ್ಟ್ನ ನೋಡಿ, ನೀವು ಮತ್ತೆ ಮತ್ತೆ ನೀವು ಮನೇಲಿ ಮಾಡ್ತಾನೆ ಇರ್ತೀರ. ಅಷ್ಟು ರುಚಿಯಾಗಿ ಸೊಗಸಾಗಿ ಅದ್ಭುತ ರುಚಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ. ಎಷ್ಟು ಪ್ಯಾಕೆಟ್ ತಿಂತಾ ಇರ್ತೀನೋ ಅಂತ ಗೊತ್ತೇ ಆಗಲ್ಲ, ಅಷ್ಟು ತಿಂದಿದ್ದೀನಿ. ತುಂಬ ಸಣ್ಣ ಶಾವಿಗೆ ಈ ಥರ ಪ್ಯಾಕೆಟ್ ನಾನು ಈ ವಿಡಿಯೋನ ನೋಡಿ ಈ ರೀತಿ ಅಂಗಡಿಗಳಲ್ಲಿ ತೋರಿಸಿ ಸಿಗುತ್ತೆ ಸಣ್ಣ ಶಾವಿಗೆ. ಇದರಲ್ಲಿ ಒಂದು 8 ಪೀಸ್ ಇರುತ್ತೆ ಪ್ಯಾಕೆಟ್ ಒಳಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ ಸ್ನೇಹಿತರೆ, ಅದಕ್ಕೆ ಒಂದು ಲೋಟ ಗಟ್ಟಿ ಹಾಲನ್ನ ಸೇರಿಸ್ತಾ ಇದ್ದೀನಿ. ನೀವೇ ಒಂದು ಸಲ ಮಾಡಿ ಟೇಸ್ಟ್ನ ತಿಳ್ಕೊಳ್ಳಿ, ಮತ್ತೆ ಮತ್ತೆ ಮಾಡ್ತಾ ಇರ್ತಾರೆ. 8 ಪೀಸ್ ಬರುತ್ತೆ ಅದರ ಶಾವಿಗೆ ಪ್ಯಾಕೆಟು. ನಾನು ಇದೇ ವಿಡಿಯೋನ ನೋಡ್ತಾ ಇದ್ದೀರಲ್ಲ ಎಲ್ಲರೂ ನೋಡಿ. ಈಗ ಶುಗರ್ ಎಷ್ಟು ಬೇಕೋ ಅಷ್ಟು ಸೇರಿಸ್ತಾ ಇದ್ದೀನಿ. ತುಂಬಾ ಸ್ವೀಟ್ ಜಾಸ್ತಿ ಇದ್ರೇ ಚೆನ್ನಾಗಿರೋದು, ಕಡಿಮೆ ನಾರ್ಮಲಾಗಿ ಸ್ವೀಟ್ ಕಡಿಮೆ ಇದ್ದರೆ ಅಷ್ಟು ಟೇಸ್ಟ್ ಕೊಡೋಲ್ಲ ಸ್ನೇಹಿತರೆ. ಅದರಿಂದ ನಾನು ಮತ್ತೆ ಇನ್ನೂ ಸ್ವಲ್ಪ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇವಾಗ ಹಾಲು ಬಿಸಿ ಆಗ್ತಾಯಿದೆ. ಇವಾಗ ನಾನು ಬಾದಾಮಿ ಪ್ಯಾಕೆಟ್ ಯೂಸ್ ಮಾಡ್ತಾಯಿದ್ದೀನಿ. ಯಾವ್ದಾದ್ರು ಬಾದಾಮಿ ಪ್ಯಾಕೆಟ್ ಹಾಕಿ, ಮನೇಲಿರುವಂಥ ಬಾದಾಮಿ ಪ್ಯಾಕೆಟು ಕಲರ ಯೆಲ್ಲೋ ಕಲರ್ ಬರುತ್ತೆ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನೋಡಿ, ಹಾಲು ಕುದಿಬೇಕು ಚೆನ್ನಾಗಿ, ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಲೋಟ ಹಾಲಾದರೆ ಸಾಕು, ಬಿಸಿ ಬಿಸಿ ಹಾಲು. ನೋಡಿ ಯಾವ ರೀತಿ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಲು ಇವಾಗ ಬಿಸಿ ಆಗ್ತಾಯಿದೆ, ಉಬ್ಬರ್ತಾ ಇದೆ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿರೋ ಶಾವಿಗೆನೆ ಬಿಸಿ ಬಿಸಿ ಹಾಲನ್ನ ಸೇರಿಸ್ಬೇಕು. ನೋಡಿ, ಪ್ಲೇಟ್ ಮೇಲೆ ಬಿಸಿ ಹಾಲನ್ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ, ತುಂಬ ಬಿಸಿ ಇದ್ರೇ ಚೆನ್ನಾಗಿರುತ್ತೆ. ಆ ಶಾವಿಗೆ ಎಲ್ಲ ಕರಗಬೇಕಲ್ಲ ಹಾಲಲ್ಲಿ, ಆದ್ದರಿಂದ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಎಲ್ಲ ನೆಂದಿದೆ ಹಾಲೊಳಗೆ ಶಾವಿಗೆ.
ನನಗದು ತುಂಬಾ ಖುಷಿಯಾಯಿತು ಸ್ನೇಹಿತರೆ, ಈ ಥರ ತಿಂತಾಯಿದ್ದೀನಿ. ನೀವು ಇದೇ ರೀತಿ ಮನೇಲಿ ತಪ್ಪದೆ ರೆಸಿಪಿನ ಮಾಡಿ. ಯಾರೆಲ್ಲ ರೆಸಿಪಿ ಮಾಡೋದವರು ಎಲ್ಲರೂ ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಯೂಸ್ ಆಗಲಿ, ಯೂಸ್ಫುಲ್ ಆಗಲಿ. ಅದರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಪ್ರೀತಿಯ ಹೃತ್ಪೂರ್ವಕ ಧನ್ಯವಾದಗಳು.